ವಾವ್, ಇಲ್ಲೋಡಪ್ಪು ಇವನ. ಇಲ್ಲಿ ಬಾ ಹತ್ರಕ್ಕೆ. ಕಲರ್ ಕಲರ್ ಯಾವವೆ ಅಂತ ಹೇಳು.
ಲಪ್ಪ ಲಪ್ಪ.
ಎಷ್ಟು ರೂಪಾಯಿ ಅದು?
ಅಮ್ಮ, ನಂಗೆ ಮುಟ್ಬಿಡು ಅದು fish. ಬಿಡು ಬಿಡು ಬಿಡು. ಅದೇ.
ಅವ್ರು ಫಸ್ಟು ಕೂರ್ಸ್ಲಿರೋ ರೆಡಿ ಮಾಡಲಿ. ಇವೇನ್ರಿ ಗುಂಚಕ್ಕಿ ಥರವೇ? ಮಾಡ್ಕೋಬೋದೇ?
ಸರಿ ಬಿಡು ಅವ್ರಿಗೆ.
ಕಕ್ಕ ಮಾಡ್ಬಿಟ್ಟಿದ್ದಾರೆ ಬಾಬಾ, ಅದು ಕಕ್ಕ.
ಕಕ್ಕ ಮಾಡ್ಬಿಟ್ಟದ ಇಲ್ಲಿ. ಇವು ಬಿಡ್ತಾರೆ ಒಳಿಕೆ.
ಏನವು?
ಬಸವನಹುಳನ ಏನಂತಾರಲ್ಲ. ತಳ್ಗಿ ಬಿಟ್ಟಿ ಗಣ ಉಳ್ಳೈತಾವು.
ಅಲ್ಲಿ ಜಾಗ ಇಲ್ಲ, ಅಲ್ಲಿ ಇದು ಮಾಡ್ಬಿಟ್ಟಿದೆ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavya. Welcome back to Bhavya Santosh Kannada YouTube channel. ನಾವಿವತ್ತು ಮನೆಗೆ fishtank ತೊಗೊಂಡೋಗೋಣ ಅಂತೇಳಿ ಬಂದಿದ್ವಿ. ನಮಗೆ ಮನೆಯಲ್ಲಿ ಈ ಥರ fishtankನ ಇಟ್ಕೊಳ್ಳೋದಕ್ಕೆ ತುಂಬಾ ಆಸೆ ಇತ್ತು. ಆಲ್ಮೋಸ್ಟ್ ಒಂದು 2-3 ಇಯರ್ಸಿಂದನೂ ನಾನು ಹೇಳ್ತಾನೆ ಇದ್ದೆ, ತಗೊಳ್ಳೋಣ ತಗೊಳ್ಳೋಣ ಅಂತೇಳಿ. ಅದಕ್ಕೆ ಈಗ ಟೈಮ್ ಬಂದಿದೆ ಅಂತಲೇ ಹೇಳ್ಬೋದು. ಆದರೆ ನಾನು ಕೇಳಿದ್ದಕ್ಕೋಸ್ಕರ ತಗೊಂಡು ಕೊಡ್ತಿಲ್ಲ, ಮಕ್ಕಳು ಆಸೆ ಪಟ್ಟರು ಅಂತ ಹೇಳಿ ತಗೊಡ್ತಾ ಇದ್ದಾರೆ. ಅಕ್ಕಪಕ್ಕದ ಮನೇಲಾಗಿರ್ಬೋದು, ಫೋನಲ್ಲಾಗಿರ್ಬೋದು, ಈ ಥರ ನೋಡಿ fishtankನ ನಮ್ಮನೆಗೂ ಯಾವಾಗ ತಗೊಬರೋಣ ಪಪ್ಪ ಅಂತ ಪದೇ ಪದೇ ಕೇಳ್ತಾ ಇರ್ತಾರೆ. ಒಂದೇ ಸಮ ಫೋರ್ಸ್ ಮಾಡ್ತಾ ಇರೋದ್ರಿಂದ ಅದು ಇವತ್ತು ಹೋಗಲಿ ತಗೊಬರೋಣ ಅಂತ ಹೇಳಿ ಬಂದಿದ್ದೀವಿ. ಮತ್ತು ಮನೆಯಲ್ಲಿ ಈ ಥರ fishtankನ ಇಡೋದ್ರಿಂದ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿನೆಲ್ಲ ಹೋಗಿಸಿ ಪಾಸಿಟಿವ್ ಎನರ್ಜಿನ ಇನ್ಕ್ರೀಸ್ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗೆ ಮತ್ತೊಂದು ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಅಂತಂದರೆ, ಈ ಥರ ಮಕ್ಕಳಿರೋ ಮನೆಗಳಲ್ಲಿ ಪೆಟ್ಸ್ಗಳನ್ನ ಸಾಕೋದ್ರಿಂದ ಅವ್ರ ಮನಸ್ಸು ತುಂಬಾ ಸಾಫ್ಟಾಗಿರುತ್ತಂತೆ. ಈ ಥರ ನಾನು ಹೇಳ್ತಿಲ್ಲ, ಮಕ್ಕಳು ಡಾಕ್ಟ್ರ್ ಏನಿದ್ದಾರೆ, ಮಕ್ಕಳ ತಜ್ಞರು, ಅವರೇ ಹೇಳಿರುವಂಥ ಮಾತಿದು. ಹೌದು, ಈ ಮಾತು 100% ನಿಜ ಕೂಡ. ಮನೆಯಲ್ಲಿ ನಾಯಿ ಸಾಕೋದಾಗಿರ್ಬೋದು, ಬೆಕ್ಕು ಸಾಕೋದಾಗಿರ್ಬೋದು, ಬರ್ಡ್ಸ್ಗಳು, ಈ ಥರ fishing ಮತ್ತು ಹಳ್ಳಿಗಳ ಕಡೆ ಮೇಕೆ, ಕುರಿ, ಹಸುಗಳು ಈ ಥರ ಎಲ್ಲ ಸಾಕೋದ್ರಿಂದ ಮನೇಲಿರುವಂಥ ಮಕ್ಳುಗಳಿಗೂ ಕೂಡ ಮನಸ್ಸು ತುಂಬಾ ಮೃದುವಾಗಿರುತ್ತಂತೆ. ಆ ಪ್ರಾಣಿಗಳ ಜೊತೆ ಮಿಂಗಲ್ ಆಗಿ ಅವುಗಳ ಒಂದು ಚಲನವಲನಗಳನ್ನು ನೋಡ್ತಾ ಬೆಳೆಯೋದ್ರಿಂದ ಮಕ್ಳುಗಳ ಮನಸ್ಸು ಕೂಡ ತುಂಬ ಸಾಫ್ಟಾಗೇ ಇರುತ್ತಂತೆ. ಮತ್ತು ಈ ವಿಡಿಯೋ ಮೂಲಕ ನಾನೇನು ಹೇಳ್ತೀನಿ ಅಂದರೆ, ಎಲ್ರಿಗೂ ಸಾಧ್ಯ ಆಗಲ್ಲ. ಸಾಧ್ಯ ಆಗೋರು ಮನೇಲಿ ಮಕ್ಕಳಿದ್ದಾರೆ ಅಂದರೆ ಮನೆಯಲ್ಲಿ ಯಾವುದಾದ್ರೂ ಒಂದು ಈ ಥರ ಮನೆಯಲ್ಲಿ ಸಾಕುವಂತಹ ಪ್ರಾಣಿಗಳು ಇಲ್ಲ ಪಕ್ಷಿಗಳು ಯಾವುದಾದ್ರೂ ಒಂದನ್ನು ಸಾಕಿ, ಮಕ್ಳಿಗೂ ಕೂಡ ಖುಷಿ ಆಗುತ್ತೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇದು ಪ್ಯಾರೋಟ್ ಥರ, ಬಟ್ ಪ್ಯಾರೋಟ್ ಅಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕೈಯಲ್ಲಿ ಹಿಡ್ಕೊಂಡು ಕಾಳನ್ನ ತಿಂತಾ ಇದೆ ಅಂತ. ಸೇಮ್ ಒಳ್ಳೆ ಮನುಷ್ಯರು ಯಾವ ರೀತಿಯಾಗಿ ತಿಂತಾರ ಅದೇ ಥರ ಕೈಯಲ್ಲಿ ಹಿಡ್ಕೊಂಡು ಸಿಪ್ಪೆ ಎಲ್ಲ ತೆಗೆದು ಎಷ್ಟು ಚೆನ್ನಾಗಿ ತಿಂತಾಯಿತ್ತು ಅಂದರೆ ನನಗಂತೂ ನೋಡಿ ತುಂಬ ಆಶ್ಚರ್ಯ ಆಯಿತು. ನಮ್ಮನೆಯಲ್ಲೂ ಬರ್ಡ್ಸ್ ಇದ್ದಾವೆ, ಆದರೆ ನಾನು ಯಾವತ್ತೂ ಈ ಥರ ಕೈಯಲ್ಲಿ ಹಿಡ್ಕೊಂಡು ತಿನ್ನೋದನ್ನು ನೋಡಿಲ್ಲ. ಮಾಮೂಲಿಯಾಗಿ ಕೊಕ್ಕಲ್ಲೇ ಸಿಪ್ಪೆನೆಲ್ಲ ಬಿಡಿಸ್ಕೊಂಡು ತಿಂತಿರ್ತವೆ ನೋಡಿದ್ದೀನಿ. ಬಟ್ ಇದು ಒಂಥರ ಕೈಯಲ್ಲಿ ಹಿಡ್ಕೊಂಡು ಮನುಷ್ಯರ ಥರನೇ ಸಿಪ್ಪೆ ಎಲ್ಲ ತೆಕ್ಕೊಂಡು ತಿಂತಾಯಿದ್ದು ನೋಡಿ ತುಂಬಾ ಒಂಥರ ಶಾಕ್ ಆಯಿತು. ಮತ್ತು ನಮ್ಮನೇಲಿರೋ ಬರ್ಡ್ಸ್ಗಳನ್ನೂ ಕೂಡ ನಾವು ಇದೇ ಶಾಪಲ್ಲೇ ತಂದಿದ್ದು. ಆಲ್ಮೋಸ್ಟ್ ಆಗಲೇ ಒಂದು ವರ್ಷ ಆಗ್ತಾ ಬಂತು. ಚೆನ್ನಾಗಿದ್ದಾವೆ, ಏನೂ ತೊಂದರೆ ಆಗಿಲ್ಲ. ಅದಕ್ಕೆ ಅಂತೇಳಿ ಈ ಶಾಪ್ಗೆ ಬಂದಿದ್ದೀವಿ. ಫಿಶ್ನು ಇಲ್ಲಿಂದನೇ ತೊಗೊಂಡೋಗೋಣ ಅಂಥೇಳಿ ಇಲ್ಲಿಗೆ ಬಂದಿದ್ದೀವಿ. ಆದರೆ ಈ ಸರಿ ನಾನು ನೋಡ್ದಂಗೆ ಫಿಶಲ್ಲಿ ಸ್ವಲ್ಪ ವೆರೈಟೀಸ್ಗಳನ್ನ ಇಟ್ಟಿದ್ರು. ಬರ್ಡ್ಸಲ್ಲಿ ಎಲ್ಲ ಖಾಲಿ ಆಗಿತ್ತು ಅನಿಸುತ್ತೆ, ಜಾಸ್ತಿ ವೆರೈಟೀಸ್ ಇರಲಿಲ್ಲ, ಸ್ವಲ್ಪನೇ ಇದ್ದು. ಲಾಸ್ಟ್ ಟೈಮ್ ಬಂದಾಗ ತುಂಬ ಜಾಸ್ತಿ ಪಕ್ಷಿಗಳಿದ್ದು.
ಓಯ್ ಅಮ್ಮ, ನನ್ ಕೈ ಮುಟ್ಬಿಡು, ಅದು fish. ಅಮ್ಮ, ಅದು ನನ್ನ ಕೈ ಮುಟ್ಬಿಟ್ಟು.
ನೋಡ್ತಾ ಇರ್ಬೋದು, ನಾವಿವಾಗ fish ಟ್ಯಾಂಕ್ನ ತೊಗೊಂಡು ಬಂದಿದ್ದೀವಿ ಮನೆಗೆ, ಎಲ್ಲ ಸೆಟಪ್ ಮಾಡ್ತಾ ಇದ್ದೀವಿ. ನಾವು ತಂದಿರೋಂಥ fishtank ಬಂದು 18 ಇಂಚು ಉದ್ದ ಇದೆ, 9 ಇಂಚು ಅಗಲ ಇದೆ.
ಅಮ್ಮ, ಅದು ಕೈ ಕೊಡು.
ಮತ್ತು ಯಾರಾದರೂ ಹೊಸದಾಗಿ fish ಟ್ಯಾಂಕ್ನ ತಗೊಳ್ಳೋರಿದ್ರೆ ಕಂಪಲ್ಸರಿಯಾಗಿ ಮೋಟ್ರನ್ನ ತಗೊಳ್ಳೇಬೇಕು ಕೂಡ. ಫಿಶ್ಗಳು ಈ ಥರ ಮೋಟ್ರ್ ಆನ್ ಮಾಡಿಲ್ಲ ಅಂದರೆ ಅವಕ್ಕೆ ಆಕ್ಸಿಜನ್ ಸಿಗಲ್ವಂತೆ. ಒಂದು 4 to 5 hours oxygen ಇಲ್ದಿರ ಕರೆಂಟ್ ಏನಾದರೂ ಹೋದರೆ ಆ ಥರ ಮೇಂಟೈನ್ ಆಗುತ್ತಂತೆ ಒಂದು 4 ಅವರು. ಅದಕ್ಕಿಂತ ಜಾಸ್ತಿ ಆದರೆ ಫಿಶ್ಗಳಿಗೆ ಆಕ್ಸಿಜನ್ ಸಿಗದಿರ ಸಾಯೋಂಥ ಚಾನ್ಸಸ್ ಕೂಡ ಇರುತ್ತಂತೆ. ಅದರಿಂದ ಮೋಟ್ರನ್ನ ನೋಡಿ ಸ್ವಲ್ಪ ದೊಡ್ಡ ಸೈಜ್ ಇರುವಂಥದ್ದನ್ನೇ ತಗೊಳ್ಳಿ. ಮತ್ತು fishtank ಏನೋ ತುಂಬ ಆಸೆಯಿಂದ ತುಂಬ ಇಷ್ಟಪಟ್ಟು ತೊಗೊಂಡು ಬರೋದೇನೋ ತೊಗೊಂಡು ಬಂದು ಇಟ್ಕೊಂಡ್ವಿ ಮನೆಗೆ. ಆದರೆ ಇದನ್ನು ಕೂಡ ಒಂದು 3 ಡೇಸ್ 4 ಡೇಸ್ಗೆ ಒಂದ್ಸರಿ ಕ್ಲೀನ್ ಮಾಡ್ತಾ ಇರಬೇಕಂತೆ, ನೀರೆಲ್ಲ ಸ್ಮೆಲ್ ಬಂದ್ಬಿಡುತ್ತೆ. ಆ ಕೆಲಸ ಸ್ವಲ್ಪ ಕಷ್ಟನೇ ಕ್ಲೀನ್ ಮಾಡೋದಕ್ಕೆ. ಅದು ಬಿಟ್ಟರೆ ಏನಿಲ್ಲ, ಚೆನ್ನಾಗಿದೆ, ಮೇಂಟೈನ್ ಮಾಡ್ಬೋದು ಮನೆಗಳಲ್ಲಿ. ಇನ್ನು ನನ್ನ ಮಗನಿಗಂತೂ ತುಂಬಾ ಫುಲ್ ಎಕ್ಸೈಟ್ಮೆಂಟು, ಖುಷಿಲಿ ತೇಲಾಡ್ತಾ ಇದ್ದ. ಅವ್ರ ಪಪ್ಪಂಗೆ ಏನು ಕೆಲಸ ಮಾಡೋದಕ್ಕೂ ಬಿಡ್ತಾನೆ ಇರಲಿಲ್ಲ, ನಾನೇ ಮಾಡ್ತೀನಿ ಅಂತ ಮುಂಚೆ ಅವನೇ ಮಾಡ್ತಾ ಇದ್ದ ಎಲ್ಲ ಕೆಲಸನೂ. ಜಾಸ್ತಿ ನೀರು ಉಯ್ಬೇಕು, ತೂಕ ತಡೀತದಾ?
ಮುಳುಗಿತ್ತು ಅಂತ ಇರ. ನೀರು
ಅಯ್ಯೋ,
ಬಂದು
ಅಯ್ಯೋ,
ಬಿಡು ಬಿಡು ಬಿಡು.
ಅದ ಅದ ಅದ.
ಮತ್ತು ನಾವು ಕೂಡ ಜಾಸ್ತಿ fish ಏನು ತೊಗೊಳಕ್ಕೆ ಹೋಗಿಲ್ಲ ಸ್ಟಾರ್ಟಿಂಗಲ್ಲೇ. ನೀರೇನಾದರೂ ಚೇಂಜ್ ಆದರೆ ಆಮೇಲೆ ಯಾಕೆ ಸುಮ್ಮನೆ ಅಂತ ಹೇಳಿ ಒಂದು 4 fish ತೊಗೊಂಡು ಬಂದ್ವಿ. ಅವರು ಕೂಡ ಅಂಗಡಿಯವರು ಹೇಳಿದ್ರು, ಜಾಸ್ತಿ ಹಾರ್ಡ್ ವಾಟರ್ನ ಯೂಸ್ ಮಾಡಬೇಡಿ, ಆ ಥರ ಹಾರ್ಡ್ ವಾಟರ್ ಇದ್ದರೆ ಫಿಲ್ಟ್ರ್ ನೀರನ್ನ ಹಾಕಿ ಏನೂ ಆಗಲ್ಲ ಅಂತ ಹೇಳಿದರು. ಅದಕ್ಕೆ ನಾವು ಸುಮ್ಮನೆ ರಿಸ್ಕ್ ಯಾಕೆ, ಆಮೇಲೆ ಚೆನ್ನಾಗಿದ್ರೆ ಬಂದು ತೊಗೊಂಡೋಗೋಣ ಅಂತ ಹೇಳಿ ಒಂದು 4 ತಂದಿದ್ವಿ ಅಷ್ಟೇ. Appu, are you happy?
I'm full happy.
ಅಚ್ಚಾ, ಎಷ್ಟು fish ತಂದಿದ್ಯಾ ನೀನು ಇವತ್ತು?
1, 2, 3, 4, 5.
4 ಅಷ್ಟೇ.
ಆಮೇಲೆ ಇನ್ನೊಂದು ಆಟಗಳನ್ನು.
ನಿನ್ಗೆ ಯಾವ ಕಲರ್ fish ಇಷ್ಟ ಆಯಿತು? ವೈಟ್ದಾ ಅದು ಗೋಲ್ಡ್ ಕಲರ್ದಾ?
ವೈಟ್.
ವೈಟ್ದು ಇಷ್ಟ ಆಯ್ತಾ? ವೈಟ್ ಯಾಕೋ ಸಿಕ್ಕೋತಾವೆ.
ಯಾಕೆ?
ಬಾ, ಅದನ್ನೇ ನೋಡ್ಕೊಂಡು ಕುತ್ಕೋಬೇಡ. ಅಪ್ಪು ಅಂತೂ ಮೇಲೆ ಎದ್ದು ಬರಲೇ ಇಲ್ಲ. ಮಲ್ಕೊಳ್ಳೋವರೆಗೂ ರಾತ್ರಿ 10 ಗಂಟೆವರೆಗೂ ಅದ್ರ ಮುಂದೆನೇ ಕುತ್ಕೊಂಡು ಅದನ್ನೇ ನೋಡ್ಕೊಂಡು ಕೂತಿದ್ದ.
ಬಾಬಾ, ನಂಗೆ
ಇಷ್ಟ ಆಯ್ತೆ? ಅಯ್ಯೋ,
ನಾನಲ್ವೇ ನಮ್ಮ ತಗೊಟ್ಟಿದ್ದು ಚೆರಿಮಾ? ನಾನು ತಾನೇ ತಗೊಟ್ಟಿದ್ದು fish
ಯಾರು ತಗೊಟ್ಟಿದ್ fish tank?
ಪಪ್ಪ.
ಟ್ಯಾಂಕು. ನಾನು
fish tank ಯಾರು ತಗೊಟ್ಟಿದ್ ನಾನು?
ತಗೊಳ್ಳಿ, ನಾನು ತಗೋತೆ ನಿಂಗೆ.
ನೀನೇ ತಗೊಟ್ಟೆ ನನಗೆ?
ನಾನು ತಗೋತೆ ನಿಂಗೆ.
ಎಷ್ಟು ರೂಪಾಯಿ ಕೊಟ್ಟೆ?
3 ರೂಪಾಯಿ.
3 ರೂಪಾಯಿ.
3 ರೂಪಾಯಿ ಕೊಟ್ಟು ತಗೊಟ್ಟಾ?
ಎಲ್ಲಿತ್ತು 3 ರೂಪಾಯಿ? ಯಾರು ಕೊಟ್ಟದ್ ನಿನ್ಗೆ?
6 3 ರೂಪಾಯಿ ನಂಗೆ
ಪಪ್ಪನ್ ಮಾತ್ರ ಕಿಶ್ ಕೊಟ್ಟೆ, ನನಗೆ
ಕೊಡಲ್ಲ.
ಬಾಬಾ ಬಾಬಾ ತುಂಬಾ ನನಗೆ
ಹಾಂ, ಏನು ಏನು?
ತೆಂಗು
ಹಾಂ,
ಇಷ್ಟ ಅಂತ.
ನಿಂಗೆ fishtank ತುಂಬ ಇಷ್ಟ ಐತೆ. ಅಯ್ಯೋ
ಅಯ್ಯೋ.
ಅಯ್ಯೋ ಅಯ್ಯೋ ಅಯ್ಯೋ.
ಬಾಬಾ ಬಾಬಾ ನಿಂಗೆ ಕನ್ನಡ ಮತ್ತೆ ನಿಂಗೆ ಏನು ಮತ್ತೆ ಕನ್ನಡ ನಿಂಗೆ ನಾನು ಮತ್ತೆ ತಲೆಗಳು ಕೊಟ್ಟೆ.
ಹಾಂ ಹಾಂ, ತೆಲಂಗಾಣ ಕೊಟ್ಬಿಟ್ಟು.
ಮತ್ತು ಈ ವಿಡಿಯೋ ಬಂದು ಒಂದು ವಾರ ಆದಮೇಲೆ ಮಾಡಿರೋಂಥದ್ದು. ಯಾಕೆ ಅಂದರೆ ಒಂದು 4 fish ತಂದಿದ್ವಿ ಅಷ್ಟೇ, ನೋಡೋಣ ಅಂತೇಳಿ. ಅವು ಒಂದು ವಾರ ಆದಮೇಲೂ ಕೂಡ ಚೆನ್ನಾಗೇ ಇದ್ದವು, ಏನೂ ತೊಂದರೆ ಆಗಿರಲಿಲ್ಲ ಅವಕ್ಕೆ. ಅದಕ್ಕೆ ಒಂಥರ ಖಾಲಿ ಖಾಲಿ ಅಂತ ಅನಿಸ್ತಿತ್ತು, ಬರೀ 4 ಇದ್ದಿದ್ದರಿಂದ ಇನ್ನೊಂದು ಸ್ವಲ್ಪ ಫಿಶ್ಗಳನ್ನ ತರೋಣ ಅಂತ ಹೇಳಿ ಅದೇ ಅಂಗಡಿಗೆ ಹೋಗಿ ಮತ್ತೆ ಒಂದು 4-5 ಫಿಶ್ನ ತೊಗೊಂಡು ಬಂದು ಒಂದು ವಾರ ಆದಮೇಲೆ ಮತ್ತೆ ಅದೇ ಟ್ಯಾಂಕಿಗೆ ಬಿಡ್ತಾಯಿದ್ದೀವಿ. ಮತ್ತು ಹಾಗೆ ಜಾಗ ಕೂಡ ಚೇಂಜ್ ಮಾಡಿದ್ವಿ. ಯಾಕೆಂದರೆ ಅಲ್ಲಿ ಕಬೋರ್ಡ್ ಮೇಲೆ ಇಟ್ಟಿದ್ವಿ, ಅದು ವೆಯ್ಟ್ ಜಾಸ್ತಿ ಇದ್ರಿಂದ ಏನಾದರೂ ಬಿದ್ದೋಗ್ಬಿಡುತ್ತೇನೋ ಅಂತ ಹೇಳಿ ಭಯದಿಂದ ಪಕ್ಕದಲ್ಲಿ ಒಂದು ಟೇಬಲ್ ಹಾಕಿ ಇಟ್ಟು. ಮತ್ತು ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು like ಮಾಡಿ. ಹಾಗೆ ನನ್ನ ವೀಡಿಯೋಗಳನ್ನ ತುಂಬ ಜನ ನೋಡ್ತಿದ್ದೀರಾ, ತುಂಬ ಖುಷಿಯಾಗುತ್ತೆ. ಹಾಗೆ ನೋಡಿದವರೆಲ್ಲ ಯಾರೂ ಕೂಡ ಲೈಕ್ನೇ ಮಾಡೋದಿಲ್ಲ. ಪ್ಲೀಸ್ ಒಂದು like ಮಾಡಿ. ನೀವು like ಮಾಡೋದ್ರಿಂದ ನಿಮಗೆ ಯಾವುದೇ ಥರ ತೊಂದರೆ ಆಗೋದಿಲ್ಲ. ಅದು ಬಿಟ್ಟು ನಮಗೆ ಇನ್ನೂ ಕೂಡ ಮುಂದೆ ಚೆನ್ನಾಗಿ ವೀಡಿಯೋಗಳನ್ನ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತ ಅಷ್ಟೇ. ಪ್ಲೀಸ್ ಒಂದು like ಮಾಡಿ ಈ ವಿಡಿಯೋ ಇಷ್ಟ ಆಗಿದ್ದರೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ share ಮಾಡಿಕೊಂಡು ಈ ವಿಡಿಯೋನ ನೋಡಿ. ಮತ್ತು subscribe ಮಾಡ್ಕೊಳ್ಳದೆ ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ subscribe ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಖುಷಿ ಖುಷಿಯಾಗಿರಿ. Take care, bye bye.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ like ಮಾಡಿ, share ಮಾಡಿ, subscribe ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. Please ಮಾಡಿ, share ಮಾಡಿ, ಚೆಕ್ ಮಾಡಿ. ಬಾಯ್.